ನಮಸ್ಕಾರ, welcome to YoYo TV Kannada. ಭಾರೀ ನಿರೀಕ್ಷೆಗಳ ನಡುವೆ ಪ್ರಭಾಸ್ ಅಭಿನಯದ kalki 2898 AD June 27ರಂದು ತೆರೆಗೆ ಅಪ್ಪಳಿಸಿದೆ. ಪ್ರೇಕ್ಷಕರಿಂದ ಯಾವ ರೀತಿಯ ಪ್ರತಿಕ್ರಿಯೆ ಸಿಗುತ್ತಿದೆ? ಪ್ರಭಾಸ್ ಅಭಿಮಾನಿಗಳು ವಿಶ್ವಾದ್ಯಂತ ಸಿನಿಮಾ ಸಂಭ್ರಮ ಆಚರಿಸುತ್ತಿದ್ದಾರೆಯೇ ಅಥವಾ ಅವರು ನಿರಾಶೆಗೊಂಡಿದ್ದಾರೆಯೇ? ಅದರಲ್ಲೂ ಟ್ವಿಟರ್ ರಿವ್ಯೂ ನೋಡಿದ್ರೆ ಈ ಸಿನಿಮಾಗೆ ಪ್ರೇಕ್ಷಕರು ಸಿನಿಮಾಗೆ ಉತ್ತಮ ರೇಟಿಂಗ್ ನೀಡಿದ್ದಾರೆ. ಇನ್ನು ಮೊದಲ ದಿನವೇ ಭರ್ಜರಿಯಾಗಿ 250 ಕೋಟಿ ಗಳಿಸಿ ಎಲ್ಲ ದಾಖಲೆಗಳನ್ನು ಉಡೀಸ್ ಮಾಡಿದೆ ಈ ಕಲ್ಕಿ ಮೂವಿ. ಹೌದು, ಈ ಹಿಂದೆ ಮಹಾನಟಿ ಸಿನಿಮಾ ನಿರ್ದೇಶಕ ನಾಗ್ ಅಶ್ವಿನ್ ಪ್ರಾಜೆಕ್ಟ್ಗೆ ಆರಂಭಿಸಿದಾಗ ಯಾವುದು ಈ ಸಿನಿಮಾ ಎಂಬ ಕುತೂಹಲ ಎಲ್ಲರಲ್ಲೂ ಹುಟ್ಟಿಕೊಂಡಿತು. ನಂತರ ಅದಕ್ಕೆ ಪ್ರಭಾಸ್, ಅಮಿತಾಬ್ ಬಚ್ಚನ್, ದೀಪಿಕಾ ಪಡುಕೋಣೆ, ಕಮಲ್ ಹಾಸನ್ ಹೀಗೆ ಸ್ಟಾರ್ ಕಲಾವಿದರ ಸೇರ್ಪಡೆ ಆಗುತ್ತಲೇ ಅದೊಂದು ಬಿಗ್ ಪ್ರಾಜೆಕ್ಟ್ ಎನಿಸಿಕೊಂಡಿತು. ಕೊನೆಗೆ ಆ ಸಿನಿಮಾದ ಹೆಸರು kalki 2898 AD ಎಂದು ನಾಗ್ ಅಶ್ವಿನ್ ಘೋಷಣೆ ಮಾಡಿದ್ರು. ಭಾರಿ ಬಜೆಟ್, ಅನುಭವಿ ಸ್ಟಾರ್ ಕಲಾವಿದರು, ಬಿಗ್ ಕಾನ್ಸೆಪ್ಟ್ ಇರುವ ಈ kalki 2898 AD ಸಿನಿಮಾದ ಬಗ್ಗೆ ಇನ್ನಿಲ್ಲದಷ್ಟು ನಿರೀಕ್ಷೆ ಹುಟ್ಟಿಕೊಂಡಿತು. ಈ ಸಿನಿಮಾ ಹೇಗಿರಬಹುದು, ಈ ಬಾರಿ ನಿರ್ದೇಶಕ ನಾಗ್ ಅಶ್ವಿನ್ ಹೊಸದಾಗಿ ಏನ್ ಹೇಳಲು ಹೊರಟಿದ್ದಾರೆ ಎಂಬ ಕುತೂಹಲವಂತೂ ಸದಾ ಕಾಡುತ್ತಿತ್ತು. ಅದಕ್ಕೀಗ ತೆರೆ ಬಿದ್ದಿದೆ. kalki 2898 AD cinema ತೆರೆ ಕಂಡಿದ್ದು ಅದರ ವಿಮರ್ಶೆ ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ದ್ವಾಪರ ಯುಗದ ಕುರುಕ್ಷೇತ್ರ ಯುದ್ಧದ 6000 ವರ್ಷಗಳ ನಂತರ ಇಡೀ ಭೂಮಿಯು ನಾಶವಾಗುತ್ತದೆ. ಸುಪ್ರೀಂ ಯಾಶ್ಕಿನ್ ಅಂದ್ರೆ ಕಮಲ್ ಹಾಸನ್ ಕಾನೂನು ಬಾಹಿರ ಚಟುವಟಿಕೆ ಹೆಚ್ಚಾಗುತ್ತದೆ. ಆತ ಕಾಂಪ್ಲೆಕ್ಸ್ ಎಂಬ ಹೊಸ ಪ್ರಪಂಚವನ್ನ ಸೃಷ್ಟಿ ಮಾಡುತ್ತಾನೆ. ಮನುಷ್ಯರಿಂದ ಇಡೀ ಪ್ರಕೃತಿ ನಾಶವಾಗುತ್ತದೆ. ನೈಸರ್ಗಿಕ ಸಂಪನ್ಮೂಲಗಳು ಕೇವಲ ಈ ಕಾಂಪ್ಲೆಕ್ಸ್ಗೆ ಮಾತ್ರ ಲಭಿಸುವಂತೆ ಮಾಡುತ್ತಾನೆ. ಭೂಮಿಯ ಮೇಲೆ ಉಳಿದಿರುವ ಎಲ್ಲ ಮಾನವರು ಕಾಶಿ ನಗರದ ಮೇಲಿರುವ ಸಂಕೀರ್ಣವನ್ನ ಪ್ರವೇಶಿಸಲು ಯತ್ನಿಸುತ್ತಾರೆ. ಅವರಲ್ಲಿ ಭೈರವ ಅಂದ್ರೆ ಪ್ರಭಾಸ್ ಕೂಡ ಒಬ್ಬ. ಕಾಂಪ್ಲೆಕ್ಸ್ಗೆ ಹೋಗುವುದು ಆತನ ಕನಸಾಗಿರುತ್ತೆ. ಸುಪ್ರೀಂ ಯಾಶ್ಕಿನ್ ಅವರ ಅನ್ಯಾಯದ ವಿರುದ್ಧ ಅನೇಕರು ಬಂಡಾಯ ಏಳುತ್ತಾರೆ. ಅವರು ಶಂಬಲ ಹೆಸರಿನಲ್ಲಿ ರಹಸ್ಯ ಪ್ರಪಂಚವನ್ನ ಸ್ಥಾಪಿಸುತ್ತಾರೆ. ಸುಪ್ರೀಂ ಯಾಶ್ಕಿನ್ ಗ್ಯಾಂಗ್ ವಿರುದ್ಧ ಹೋರಾಟ ನಡೆಸಲು ಪ್ರಯತ್ನಿಸುತ್ತಾರೆ. ಕಲ್ಕಿಯ ಅವತಾರದಲ್ಲಿ ಮಹಿಳೆಯ ಗರ್ಭದ ಮೂಲಕ ದೇವರು ಭೂಮಿಯ ಮೇಲೆ ಪುನರ್ಜನ್ಮ ಮಾಡಲಿದ್ದಾನೆ ಎಂದು ಶಂಬಲ ಜನರು ನಂಬುತ್ತಾರೆ. ಆ ದೇವರಿಗೆ ಜನ್ಮ ನೀಡುವ ಮಹಿಳೆಗಾಗಿ ಅವರು ಕಾಯುತ್ತಲೇ ಇರ್ತಾರೆ. ಗರ್ಭಿಣಿ ಸುಮತಿ ಅಂದ್ರೆ ದೀಪಿಕಾ ಪಡುಕೋಣೆ ಕಾಂಪ್ಲೆಕ್ಸ್ ಪ್ರಪಂಚದಿಂದ ತಪ್ಪಿಸಿಕೊಳ್ಳುತ್ತಾರೆ. ಆಗ ಕಮಾಂಡರ್ ಮಾನಸ್ ಶಾಶ್ವತ ಚಟರ್ಜಿ ಭೈರವನಿಗೆ ಒಂದು ಆಫರ್ ಅನ್ನ ನೀಡುತ್ತಾನೆ. ಸುಮತಿಯನ್ನ ನಮಗೆ ವಾಪಸ್ ನೀಡಿದರೆ ನಿನಗೆ ಕಾಂಪ್ಲೆಕ್ಸ್ಗೆ ಎಂಟ್ರಿ ಕೊಡಿಸುವುದಾಗಿ ಒಪ್ಪಂದವನ್ನ ಮಾಡಿಕೊಳ್ತಾನೆ. ಆದ್ರೆ ಅಶ್ವತ್ಥಾಮ ಅಮಿತಾಬ್ ಬಚ್ಚನ್ ಭೈರವನ ಜೊತೆಗೆ ಕಮಾಂಡರ್ ಮಾನಸ್ ಗುಂಪಿನಿಂದ ಸುಮತಿಯನ್ನ ರಕ್ಷಿಸುತ್ತಾನೆ. ಸುಮತಿಯನ್ನ ಸುರಕ್ಷಿತವಾಗಿ ಶಂಬಲಕ್ಕೆ ಸೇರಿಸುತ್ತಾನೆ. ಅಶ್ವತ್ಥಾಮ ಯಾರು? ಸುಮತಿಯನ್ನ ಮಾನಸನಿಗೆ ಒಪ್ಪಿಸಿ ಕಾಂಪ್ಲೆಕ್ಸ್ಗೆ ಹೋಗಲು ಬಯಸಿದ ಭೈರವ ಅವಳನ್ನ ತನ್ನ ಹಿಡಿತದಿಂದ ಏಕೆ ರಕ್ಷಿಸಿದನು? ಅಶ್ವತ್ಥಾಮ ಸಾವಿರಾರು ವರ್ಷಗಳ ಕಾಲ ಬದುಕಲು ಕಾರಣವೇನು? ಮರಿಯಮ್ಮ ಅಂದ್ರೆ ಶೋಭನಾ ಮತ್ತು ವೀರ ಮತ್ತು ಅವಳ ಪುರುಷರು ಶಂಬಲನ ಮೇಲೆ ನಡೆಯುವ ಮಾನಸ ದಾಳಿಯನ್ನ ಹೇಗೆ ಎದುರಿಸಿದ್ರು? ಮಹಾಭಾರತಕ್ಕೂ ಭೈರವನಿಗೂ ಏನು ಸಂಬಂಧ?
ಸುಪ್ರೀಂ ಯಾಶ್ಕಿನ್ ಜೊತೆಗಿನ ಕಾಳಗದಲ್ಲಿ ಕೈರಾ, ಕ್ಯಾಪ್ಟನ್ ರಾಕ್ಸಿ ಮತ್ತು ಕೆಲವರಿಗೆ ಏನಾಯಿತು ಎಂಬುದು kalki 2898 AD ಚಿತ್ರದ ಕಥೆಯಾಗಿದೆ. ಈ ಗ್ರಾಫಿಕ್ಸ್ ಮತ್ತು ದೃಶ್ಯಗಳ ಮ್ಯಾಜಿಕ್ ಕಲ್ಕಿಯ ಕಥೆಯನ್ನ ಹೇಳುವ ಅನುಭೂತಿಯನ್ನ ನೀಡುತ್ತದೆ. ನಾಗಶ್ವಿನ್ ಅವರು ಹೇಳಬೇಕೆಂದಿದ್ದ ಕಥೆಯನ್ನ ಒಂದೇ ಭಾಗದಲ್ಲಿ ಪೂರ್ಣಗೊಳಿಸಲು ಸಾಧ್ಯವಿಲ್ಲ ಎಂದು ಈಗಾಗಲೇ ಫಿಕ್ಸ್ ಆಗಿದ್ರು. ಅದಕ್ಕಾಗಿಯೇ kalki 2898 AD ಭಾಗ 1 ಚಲನಚಿತ್ರದ ಪಾತ್ರಗಳನ್ನು ಪರಿಚಯಿಸಲು ಮಾತ್ರ ಬಳಸಿಕೊಂಡರು. ಕಾಂಪ್ಲೆಕ್ಸ್ ಶಂಬಲ ಲೋಕದ ಪರಿಚಯ, ಭೈರವ, ಅಶ್ವತ್ಥಾಮ ಮುಂತಾದ ಇತರ ಪಾತ್ರಗಳು ಯಾವುವು ಮತ್ತು ಅವುಗಳ ಹಿನ್ನೆಲೆ ಏನು ಎಂಬುದನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಅವರು ಸಂಪೂರ್ಣ ಪ್ಲಾಟ್ ಕಥೆಗಳೊಂದಿಗೆ ಚಿತ್ರವನ್ನ ನಿರ್ದೇಶಿಸಿದ್ದಾರೆ. ಪ್ರಭಾಸ್ ಪಾತ್ರಕ್ಕೆ ಸಂಬಂಧಿಸಿದಂತೆ ಕ್ಲೈಮ್ಯಾಕ್ಸ್ನಲ್ಲಿನ ಟ್ವಿಸ್ಟ್ ಚೆನ್ನಾಗಿದೆ. ಇನ್ನು ನಟನೆಯಲ್ಲಿ ಪ್ರಭಾಸ್ಗಿಂತಲೂ ಅಮಿತಾಬ್ ಬಚ್ಚನ್ ಒಂದು ಕೈ ಮೇಲಾದಂತೆ ಕಾಣಿಸುತ್ತಾರೆ. ಒಟ್ಟಿನಲ್ಲಿ ಈ ಕಲ್ಕಿ ನಿಮ್ಮನ್ನ ಮಹಾಭಾರತದಿಂದ ಕಲಿಯುಗದವರೆಗೂ ಕರೆದುಕೊಂಡು ಬರುವ ಒಂದು ದೃಶ್ಯ ಕಾವ್ಯವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.